ಅಮ್ಮೆಂಬಳ ಸುಬ್ಬರಾವ್ ಫೈರವರ ನೂರ ಎಪ್ಪತ್ಮೂರನೇ ಜನ್ಮದಿನಾಚರಣೆ. Independent sangram ನ್ಯೂಸ್ಗೆ ಸ್ವಾಗತ. ಕೆನರಾ ಬ್ಯಾಂಕ್ ನಂಬಿಕೆಯ ಮೇಲೆ ಸ್ಥಾಪಿತವಾಗಿದೆ, ಸಂಬಂಧಗಳಿಂದ ಬಲಿಷ್ಠವಾಗಿದೆ. ಕೆನರಾ ಬ್ಯಾಂಕಿನ ಸಂಸ್ಥಾಪಕರಾದ ಶ್ರೀ ಅಮ್ಮೆಂಬಳ ಸುಬ್ಬರಾವ್ ಫೈರವರು ಹದಿನೆಂಟುನೂರ ಐವತ್ತೆರಡರಲ್ಲಿ ನವೆಂಬರ್ ಹತ್ತೊಂಬತ್ತರಂದು ಜನಿಸಿದರು. ಧಾರವಾಡ ನಗರದ ಮೃತ್ಯುಂಜಯ ನಗರ್ ಶಾಖೆಯಲ್ಲಿ ಅಮ್ಮೆಂಬಳ ಸುಬ್ಬರಾವ್ ಫೈರವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಣೆ ಮತ್ತು ದೀಪ ಹಚ್ಚುವುದರ ಮೂಲಕ ಉದ್ಘಾಟಿಸಿ ಆಚರಿಸಲಾಯಿತು. ಕೆನರಾ ಬ್ಯಾಂಕ್ನ ಹಿರಿಯ ವ್ಯವಸ್ಥಾಪಕರಾದ ಮನೀಶ್ ಕುಮಾರ್ ಅವರು ಮಾತನಾಡಿ, ನಮ್ಮ ಬ್ಯಾಂಕ್ ಸಂಸ್ಥಾಪಕರು ರೈತರ ಮತ್ತು ಗ್ರಾಹಕರ ಮನೆ ಮನೆಗೆ ತೆರಳಿ ಭತ್ತ, ಜೋಳ, ಗೋಧಿ, ರಾಗಿ, ಕಾಳು ಸೇರಿದಂತೆ ಇತ್ಯಾದಿ ಧಾನ್ಯಗಳನ್ನ ಪಡೆದುಕೊಂಡು ರೈತರ ಮತ್ತು ಗ್ರಾಹಕರಿಗೆ ಹಣವನ್ನ ನೀಡುತ್ತಾ ಬೆಳೆದು ಬಂದ ಕೆನರಾ ಬ್ಯಾಂಕ್ವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆನರಾ bank officer Ravindra, A K Shanta, Shivaraj Gowda, Naganagouda ಸೇರಿದಂತೆ ಅನೇಕರು ಗ್ರಾಹಕರು ಉಪಸ್ಥಿತರಿದ್ದರು. ಎಲ್ಲ ಗ್ರಾಹಕರಿಗೆ ಚಾಕ್ಲೇಟ್ಗಳನ್ನ ವಿತರಣೆ ಮಾಡಿದರು.
More than ten thousand branches है पैन इंडिया और हम लोग अच्छा कस्टमर सर्विस दे रहे हैं। इनका कुछ एम्बिशन है, इनका कुछ इथिक्स था, उसके ऊपर हम लोग अपने को बैंक को आगे बढ़ा रहे हैं, उन्हीं के पद चिन्हों के आगे हम लोग कर रहे हैं।
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.